ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ನಿಮ್ಮೆಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ನೋಡಿರಿ, ಹೋಳಿ ಸ್ನ್ಯಾಕ್ಸ್ ತೊಗೊಂಬಂದೇನೆ. ಅಂದ್ರೆ ಹೋಳಿ ಹಬ್ಬಕ್ಕೆ ಎಲ್ಲರೂ ಬಣ್ಣ ಆಡ್ತಿರ್ತಾರಲ್ಲ, ಅವಾಗ ಹೊಸ ಹೊಸ ರೀತಿ ಅಡುಗೆಗಳನ್ನು ಮಾಡಿಕೊಟ್ರೆ ಖುಷಿಲೇ ಮಕ್ಕಳು ದೊಡ್ಡವರು ಎಲ್ಲರೂ ತಿಂತಾರೆ. ಇದನ್ನು ನೀವು ಸ್ಟೋರ್ ಮಾಡಿಡ್ಬೋದು ಒಂದು 15-20 ದಿವಸ. ಆ ರೀತಿ ಒಂದು ಸ್ನ್ಯಾಕ್ ನಿಮಗೆ ಹೇಳ್ಕೊಡ್ಲಿಕತ್ತೀನಿ. ಏನು ಅಂಥೇಳಿ ತೋರಿಸ್ಕೊಡ್ತೀನಿ ಬರ್ರಿ. ನೋಡಿರಿ, ಏನು ಸೂಪರ್ ಆಗ್ಯದ ಪದರ ಪದರಾಗಿ. ಈಗ ನಾನೇನು ಮಾಡಿದೆ, ಗೋಧಿ ಹಿಟ್ಟು ತೊಗೊಂಡೇನಿ. 1 ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಂಡೆ. ಅದಕ್ಕೆ ಅರ್ಧ ಕಪ್ಪಷ್ಟು ಚಿರೋಟಿ ರವೆ ಹಾಕ್ತೀನಿ. ಚಿರೋಟಿ ರವೆ ಅಂದರೆ ಸಣ್ಣ ರವೆ ಇರ್ತದಲ್ಲ ಅದು, ಅದನ್ನು ಅರ್ಧ ಕಪ್ ಹಾಕ್ಲಿಕತ್ತೀನಿ. 1 ಕಪ್ ಗೋಧಿ ಹಿಟ್ಟಿಗೆ ಅರ್ಧ ಕಪ್ ಚಿರೋಟಿ ರವೆ ಹಾಕಿದೆ. ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಈಗ ನಾವು ಎಷ್ಟು ಅಳತೆ ತೊಗೊಂಡಿರ್ತೀವಲ್ಲ ಅದಕ್ಕೆ ನೋಡಿಕೊಂಡು ಉಪ್ಪು ಹಾಕಬೇಕು. ಅರಿಶಿನ ಪುಡಿ ಹಾಕಿದೆ ಒಂದು ಅರ್ಧ ಚಮಚದಷ್ಟು, ಒಂದು 3 ಚಮಚದಷ್ಟು ಖಾರ ಪುಡಿ ಹಾಕ್ಲಿಕತ್ತೇನೆ. ಈಗ ಜೀರಿಗೆ ಹಾಕ್ತಿದ್ದೀನಿ, ಒಂದು 2 ಸ್ಪೂನಷ್ಟು ಜೀರಿಗೆ ಹಾಕ್ಲಿಕತ್ತೇನೆ. 1 ಸ್ಪೂನಷ್ಟು ಅಜ್ವಾಯಿನ್ ಹಾಕ್ಲಿಕತ್ತೇನೆ. ಕಸೂರಿ ಮೇತಿ ಕೂಡ ತೊಗೊಂಡೇನಿ 1 ಸ್ಪೂನ್ ಮೇಲೆ, ಅಥವಾ ನೋಡಿರಿ ನಾನು ಎಷ್ಟು ತೊಗೊಂಡಿದ್ದೀನಿ ಅಂತ 1ರಿಂದ 2 ಸ್ಪೂನ್ ಅದ ಕಸೂರಿ ಮೇತಿ ಕೂಡ ಹಾಕ್ಲಿಕತ್ತೀನಿ. ಈ ಸೀಸನ್ ಒಳಗೆ ಕಸೂರಿ ಮೇತಿ ಭಾಳ ಚಲೋ ಆಗ್ತದೆ. ಹೆಂಗಂತ ಕಮೆಂಟ್ ಒಳಗೆ ಬರೆದ್ರೆ ನಾನು ನಿಮಗೆ ಮಾಡೋದನ್ನು ತೋರಿಸ್ಕೊಡ್ತೀನಿ. ಎಳ್ಳು ತೊಗೊಂಡೇನಿ. ಈ ಕಸೂರಿ ಮೇತಿ ಅನ್ನೋದಲ್ಲ ನಮ್ಮ ಮನೆಯೊಳಗೆ ಮಾಡೇನಿ. ಆಮೇಲೆ ನೋಡಿರಿ, ಈಗ ಎಳ್ಳು ಕೂಡ ತೊಗೊಂಡೇನಿ. ಇದನ್ನು ಚೆನ್ನಾಗಿ ಕಲಸಿದ ಮೇಲೆ ಒಂದ್ಸಲ ಎಣ್ಣೆ ಹಾಕಿ ಮತ್ತೆ ಕಲಸೋಣಂತ ಇದನ್ನು. ಇದ್ರದ್ದು ಹದ ಹೆಂಗೆ ಬರಬೇಕಂದ್ರೆ ಮುಷ್ಟಿ ಆಗಬೇಕು. ಈಗ ಎಣ್ಣೆ ಹಾಕಿ ಕಲಿಸ್ತೀವಲ್ಲ, ಯಾವ ರೀತಿ ಆಗಿರ್ಬೇಕಂತ ನೋಡಿರಿ. ನಾನು ಎರಡು ಕೈ ಒಳಗೆ ಹೆಂಗೆ ಸ್ಮ್ಯಾಶ್ ಮಾಡ್ಲಿಕತ್ತೀನಂತ ಚೆನ್ನಾಗಾಗ್ತದೆ. ಹಂಗೆ ಮಾಡಿದ್ರೆ ಕುರುಕುರು ಆಗಿ ಆಗ್ತದೆ ಹಿಟ್ಟು ಕಲಸಿದ ಮೇಲೆ ನಾವು ಕರೆದಾಗ. ಈಗ ನೋಡಿರಿ ಯಾವ ರೀತಿ ಆಗ್ಲಿತ್ತಂದ್ರೆ ಮುಷ್ಟಿ ಆಗಬೇಕದು, ಹಿಂಗೆ ಆಗ್ತದಲ್ಲ. ಈಗ ಇದನ್ನೊಂದು 10 ನಿಮಿಷ ಬಿಟ್ಬಿಡೋಣಂತ. ಆಮೇಲೆ ಇದಕ್ಕೆ ನೀರು ಹಾಕಿ ಕಲಸೋಣಂತ. ಹದ ಹೆಂಗಿರ್ಬೇಕಂದ್ರೆ ಗೋಧಿ ಹಿಟ್ಟಿನ ಹದ ಇರಬೇಕು. ಯಾಕಂದರೆ ಇದಕ್ಕೆ ಚಿರೋಟಿ ರವೆ ಹಾಕಿರ್ತೀವಲ್ಲ, ಆಮೇಲೆ ಇದು ಗಟ್ಟಿ ಆಗ್ತದೆ. ಹಾಗಾಗಿ ನಾವು ಗೋಧಿ ಹಿಟ್ಟು ಚಪಾತಿ ಮಾಡಲಿಕ್ಕೆ ಏನು ಕಲಿಸ್ತೀವಲ್ಲ ಹಿಟ್ಟು, ಆ ಹದಕ್ಕಿರಬೇಕಿದು. ಈಗ ಇದನ್ನು ನೋಡಿರಿ ಚೆನ್ನಾಗಿ ಕಲಸಿ ಒಂದು ಅರ್ಧ ತಾಸು ಇದನ್ನು ಮುಚ್ಚಿ ಇಟ್ಬಿಡೋಣಂತ. ನೆನಿಬೇಕಿದು ಚೆನ್ನಾಗಿ ಹಿಟ್ಟೆಲ್ಲ, ಅಂದಾಗ ನಿಮ್ಗೆ ಚಲೋ ಆಗ್ತದೆ. ಈಗ ನೋಡಿರಿ ಮುಚ್ಚಿಟ್ಬಿಡ್ತೀನಿ ಒಂದು ಅರ್ಧ ತಾಸು ಇದನ್ನು. ಈಗ ಫಸ್ಟ್ ಸಾಟಿ ಮಾಡ್ಕೊಳ್ಳೋಣಂತ ಇದಕ್ಕೆ. ಏನಂದ್ರೆ ಒಂದು 4ರಿಂದ 5 ಸ್ಪೂನ್ ಎಣ್ಣೆ ತೊಗೊಂಡೆ. ಅದರೊಳಗೆ ಒಂದು 2 ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿದ್ದೀನಿ, ಒಂದು 2 ಸ್ಪೂನ್ ಕಾರ್ನ್ಫ್ಲೋರ್ ಹಾಕಿದೆ. ಹಾಕಿ ಇದನ್ನು ಚೆನ್ನಾಗಿ ಕಲಸಿ ಇಟ್ಕೊಂಬಿಡೋಣ. ಇದಕ್ಕೆ ಸಾಟಿ ಅಂತಾರೆ. ಈ ಹಿಟ್ಟಿಗೆ ಹಚ್ಚಲಿಕ್ಕೆ ಸಾಟಿ ಮಾಡಿ ರೆಡಿ ಇಟ್ಕೊಂಡೆ. ಪದರ್ ಪದರಾಗಿ ನಿಮಗೆ ಬರಬೇಕು, ಕ್ರಿಸ್ಪಿಯಾಗಿ ಇರಬೇಕಂದ್ರೆ ಈ ರೀತಿ ಮಾಡಿಟ್ಕೊಂಡ್ರೆ ಇದನ್ನು ಹಚ್ಚಿದ್ರೆ ಚಲೋ ಆಗ್ತದೆ. ನಾವು ಬರೀ ಮೊದಲು ಗೋಧಿ ಹಿಟ್ಟು ಹಚ್ತಿದ್ವಿ, ಈಗ ಕಾರ್ನ್ಫ್ಲೋರ್ ಕೂಡ ಹಚ್ಚಿದ್ದೀನಿ, ಚೆನ್ನಾಗಾಗಿತ್ತು.
ಈಗ ಅರ್ಧ ತಾಸು ಆತು ನೋಡ್ರಿ, ಚೆಂದಾಗಿ ನೆಂದದಿದು. ಈಗ ಇದನ್ನು ಒಂದ್ಸಲ ನಾದ್ಕೊಂಬಿಡೋಣಂತ ಚೆಂದಾಗಿ. ಈಗ ಇದನ್ನು ಉರುಳಿ ಹಾಕಿ ಇಟ್ಕೊಂಬಿಡೋಣಂತ. ಆಮೇಲೆ ನೀವೇನು ಮಾಡಿದ್ರಿ ಹೋಲಿ ಹಬ್ಬ ಅಂಥೇಳಿ? ಹೋಳ್ಗೆ ಅಂತೂ ಮಾಡೇ ಮಾಡ್ತಾರೆ, ಮತ್ತು ಸ್ನ್ಯಾಕ್ಸ್ ಏನಾದರೂ ಮಾಡಿದ್ರೆ, ಈ ರೀತಿ ತಿಂಡಿಗಳನ್ನು ಮಾಡಿಟ್ಟಿರ, ಸ್ವೀಟು ಖಾರ ಹಂಗೇನಾರ ಮಾಡಿದ್ರೆ ನನಗೆ ಕಮೆಂಟ್ ಒಳಗೆ ಬರೀರಿ, ಖುಷಿ ಆಗ್ತದೆ. ಈಗ ನೋಡಿರಿ, ಒಂದು ಉರುಳಿ ತೊಗೊಂಡೆ, ಒಂದು 5 ಉರುಳಿ ಆಗಿತ್ತು, ಅದರೊಳಗಿಂದ ಒಂದು ಉರುಳಿ ತೊಗೊಂಡೆ. ಈಗ ಇದನ್ನು ಚೆನ್ನಾಗಿ ಲಟ್ಟಿಸ್ಬಿಡೋಣಂತ. ಚಪಾತಿ ಯಾವ ರೀತಿ ನಾವು ಲಟ್ಟಿಸ್ತೀವಲ್ಲ ಹಾಗೆ ಲಟ್ಟಿಸೋದು. ಹಿಟ್ಟೇನು ಹಚ್ಬೇಕಂತಿಲ್ಲ ಇದಕ್ಕೆ, ಭಾಳ ತೆಳ್ಳಗೇನು ಲಟ್ಟಿಸ್ಬೇಕಂತಿಲ್ಲ, ಹಾಗಂತ ದಪ್ಪನೂ ಇರಬಾರ್ದು. ನಾರ್ಮಲ್ ನಾವು ಚಪಾತಿ ಯಾವ ರೀತಿ ಲಟ್ಟಿಸ್ಕೋತೀವಲ್ಲ ಆ ರೀತಿ ಇರಬೇಕಿದು. ನಾನೊಂದು ಸ್ವಲ್ಪ ಹಿಟ್ಟು ಹಚ್ಚಿಲ್ಲ ನೋಡ್ರಿ, ಇವಾಗ ಹಾಗೆ ಮಾಡ್ಲಿಕ್ಕೆ ಬಂತು. ಈಗೇನು ಮಾಡಿದೆ, ಅದೇನು ನಾವು ಸಾಟಿ ಮಾಡಿ ಇಟ್ಕೊಂಡಿದ್ವಲ್ಲ ಅಕ್ಕಿ ಹಿಟ್ಟು ಕಾರ್ನ್ಫ್ಲೋರದ್ದು ಎಣ್ಣೆ ಒಳಗೆ, ಅದನ್ನು ಇದ್ರ ಮೇಲೆ ಹಚ್ಲಿಕತ್ತೀನಿ. ಚೆನ್ನಾಗಿ ಎಲ್ಲ ಕಡೆ ಹಚ್ಬೇಕು ಇದನ್ನು. ಮೊದಲು ಬ್ರಷ್ಲೆ ಹಚ್ಚಿದೆ, ಅದ್ರ ಕೈಲೇ ಹಚ್ಚಿದರೆ ಚಲೋ ಅನ್ನಿಸ್ತಂತ ಕೈಲೇನೆ ಹಚ್ಲಿಕತ್ತೀನಿ. ನೀಟಾಗಿ ಎಲ್ಲ ಕಡೆ ಹತ್ತಬೇಕು, ಅಂದಾಗ ನಿಮಗೆ ಪದರ ಪದರಾಗಿ ಚೆನ್ನಾಗಿ ಆಗ್ತದದು. ಈಗ ನೋಡಿರಿ ನಾನು ಯಾವ ರೀತಿ ಫೋಲ್ಡ್ ಮಾಡ್ಲಿಕತ್ತೀನಿ ಅಂಥೇಳಿ. ಈ ಟೈಪ್ ರೆಡಿ ಮಾಡಿಕೊಂಡು ಮತ್ತೆ ಈ ರೀತಿ ಲಟ್ಟಿಸ್ಕೋಬೇಕು ಇದನ್ನು. ಇದೇನು ಫಸ್ಟ್ ಮಡಚೋದು ತೋರಿಸಿದ್ನಲ್ಲ, ಅದೇ ರೀತಿ ಇನ್ನೊಂದು ಸಲ ಕೂಡ ಮಾಡ್ಕೊಳಿಕತ್ತೀನಿ ಈಗ ಅದನ್ನು. ಮತ್ತು ಇದಕ್ಕೆ ಒಂದು ಸ್ವಲ್ಪ ಸಾಟಿ ಹಚ್ಚೋದು, ಮತ್ತು ಮಡಚೋದು ಅದನ್ನು. ಬಣ್ಣ ಆಡೋ ಮುಂದೆ ಏನಾದರೂ ತಿನ್ಬೇಕು ಅನ್ನಿಸ್ತದಲ್ಲ, ಆ ಟೈಮ್ನಲ್ಲಿ ಈ ರೀತಿ ನಾವು ಮೊದಲೇ ಮಾಡಿಟ್ಕೊಂಡ್ರೆ ಚೆನ್ನಾಗಿರ್ತದೆ. ಇದು ಒಂದು ವಾರ 10 ದಿವಸ ತನಕ ಬಹಳ ಚಲೋ ಇರ್ತದೆ. ನೀವು ಮಾಡಿ ಇಟ್ಬಿಡ್ಬೋದು. ನಮ್ಮಲ್ಲಿ ರಂಗಪಂಚಮಿ ದಿವಸ ಆಡ್ತಾರೆ ಬಣ್ಣ. ನಿಮ್ಮಲ್ಲಿ ಯಾವಾಗ ಆಡ್ತಾರೆ? ಫಸ್ಟ್ ಡೇನೇ ಆಡ್ತಾರೋ ಅಥವಾ ರಂಗಪಂಚಮಿ ದಿವಸ ಆಡ್ತಾರೋ? ಕಮೆಂಟ್ ಒಳಗೆ ನನಗೆ ಬರೋದು ಹೇಳ್ರಿ. ಇಲ್ಲಿ ನೋಡ್ರಿ ನಾನು ಯಾವ ರೀತಿ ಇದನ್ನು ಲಟ್ಟಿಸ್ಕೊಂಡೆ ಅಂತ. ಈಗ ಇದನ್ನು ನಾವು ತೆಳ್ಳಗೆ ಇಟ್ಕೋಬಾರ್ದು, ಸ್ವಲ್ಪ ದಪ್ಪ ಇರಬೇಕು. ನಿಪ್ಪಟ್ಟು ಇದು ಮಾಡೋ ಮುಂದೆ ಯಾವ ಹದ ಇರ್ತದಲ್ಲ ದಪ್ಪಗೆ, ಆ ಟೈಪ್ ನಾವು ಇದನ್ನು ಲಟ್ಟಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿರಬೇಕು. ಈಗ ಇದನ್ನು ಕಟ್ ಮಾಡಿದ ಮೇಲೆ ತೋರಿಸ್ತೀನಿ ಹೆಂಗೆ ಮಾಡ್ತೀನಿ ಅಂತ. ಇದನ್ನು ಕಟ್ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಲಿಕತ್ತೀನಿ ನೋಡಿರಿ.
ಫಸ್ಟ್ ಹಿಂಗೆ ದೊಡ್ಡದಾಗಿ ಅರ್ಧ ಮಾಡ್ಕೊಂಬಿಡೋಣ ಅಂತ ಇದನ್ನು. ಈಗ ಈ ರೀತಿ ಮಾಡ್ಕೋಬೇಕು, ಅರ್ಧ ಅರ್ಧ ಇಂಚಿಂದ ಇರಬೇಕು. ನೋಡಿರಿ, ಅದನ್ನು ಕಟ್ ಮಾಡಿದ ಮೇಲೆ ಪದರ್ ಪದರ್ ಇವಾಗಲೇ ಬಿಡ್ತಾ ಇದೆ, ಎಷ್ಟು ಚೆನ್ನಾಗಾಗ್ಯದಂತ. ಈ ರೀತಿ ದಪ್ಪ ಇರಬೇಕು, ಅಂದಾಗ ನಿಮಗೆ ಕರೆದಾಗ ಚೆನ್ನಾಗಾಗ್ತದೆ, ಅದು ಪದರ್ ಪದರಾಗ್ತದೆ, ಕ್ರಿಸ್ಪಿಯಾಗೂ ಕೂಡ ಇರ್ತದೆ ಇದು. ಇದನ್ನು ನೀವು ಜರ್ನಿಗೂ ಕೂಡ ಮಾಡಿಕೊಂಡು ತೊಗೊಂಡು ಹೋಗ್ಬೋದು, ಚೆನ್ನಾಗಿರ್ತದೆ ಇದು. 15-20 ದಿವಸ ಏನು ಒಂದು ತಿಂಗಳ ತನಕ ನೀವು ಏರ್ ಟೈಟ್ ಡಬ್ಬಿ ಒಳಗೆ ಹಾಕಿಟ್ರೆ ಚೆನ್ನಾಗೇ ಇರ್ತದೆ. ಈಗ ನೋಡಿರಿ, ಎಣ್ಣೆ ಕಾಯ್ದಿತ್ತು. ಈಗ ಇದನ್ನು ಒಂದೊಂದೇ ಹಾಕಿ ಕರಿಲಿಕ್ಕೆ ಶುರು ಮಾಡಿದೆ. ಸಣ್ಣ ಉರಿ ಒಳಗಿಟ್ಟೆ ಕರಿಬೇಕಾಗ್ತದೆ, ಯಾಕಂದ್ರೆ ಒಂದು ಸ್ವಲ್ಪ ದಪ್ಪ ಇರ್ತದಲ್ಲ, ಹೀಗಾಗಿ ನಾವು ಭಾಳ ಜೋರು ಇಟ್ಟರೆ ಒಳಗಿಂದ ಬೇಯಂಗಿಲ್ಲ, ಮೆತ್ತಗುಳಿತದೆ, ಮೇಲೆ ಕ್ರಿಸ್ಪಿ ಆಗಿಬಿಡ್ತದೆ. ಹಾಗಾಗಿ ನಾವು ಸಣ್ಣ ಉರಿ ಒಳಗಿಟ್ಟು ಇದನ್ನು ಕರಿಬೇಕಾಗ್ತದೆ. ಅದೇ ರೀತಿ ನಾನು ಇನ್ನೊಂದು ಕೂಡ ಮಾಡ್ತಿದ್ದೀನಿ, ಅದು ಸಣ್ಣ ಉರಿ ಒಳಗೆ ಇಟ್ಟು ಕರೀಲಿಕ್ಕೆ ಇಟ್ಟೀನಿ. ಈಗ ನೆಕ್ಸ್ಟ್ ಒಂದು ಶುರು ಮಾಡಿದ್ದೀನಿ ಮಾಡಲಿಕ್ಕೆ. ಇದೇ ರೀತಿ ನಾ ಎಲ್ಲನೂ ರೆಡಿ ಮಾಡಿ ಇಟ್ಕೋತೀನಿ. ಒಂದು ಕರಿಯೋದ್ರಲ್ಲಿ ಇನ್ನೊಂದು ನಾವು ರೆಡಿ ಮಾಡಿ ಇಟ್ಕೊಂಬಿಡೋಣಂತ. ಈ ಸಾಟೆ ಏನು ಹಚ್ಚೋದಿರ್ತದಲ್ಲ, ಅದು ಚೆಂದಾಗೆ ಹಚ್ಚಬೇಕಾಗ್ತದೆ, ಅಂದಾಗ ನಿಮಗೆ ಪದರ್ ಪದರಾಗಿ ಚಲೋ ಬರ್ತದೆ ಇದು. Thank you so much. ನನ್ನ ವೀಡಿಯೋನ ನೀವೆಲ್ಲ ನೋಡ್ಲಿಕತ್ತೀರಿ, ಕಮೆಂಟ್ ಬರೀರಿ ಎಲ್ಲರೂ, ಖುಷಿ ಆಗ್ತದೆ ನನಗೆ. ಕಮ್ಯುನಿಕೇಷನ್ ಒಳಗೆ ಇದ್ದಂಗೆ ಇರ್ತದೆ. ಹಾಂ, ಇವ್ರು ನೋಡ್ಲಿಕತ್ತಾರ ನನ್ನ ವೀಡಿಯೋನ, ನಾನು ಹೊಸ ಮಾಡಬೇಕೇನಾದರೂ ಚೆನ್ನಾಗಿರೋದು ಅಂಥೇಳಿ ಅನ್ನಿಸ್ತದೆ. ಹಾಗಾಗಿ ಎಲ್ಲರೂ ಕಮೆಂಟ್ನಲ್ಲಿ ಬರೀರಿ. ಏನಾದರೂ ನಿಮಗೆ ಹೊಸ ರೆಸಿಪಿ ಬೇಕಂದ್ರೆ ಕಮೆಂಟ್ ಒಳಗೆ ಬರೀರಿ, ನಾನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನಂದು ನೆಕ್ಸ್ಟ್ ಒಂದು ವೀಡಿಯೋ ಬರ್ತದೆ, ಅದು ನನಗೊಬ್ಬರು ಸಬ್ಸ್ಕ್ರೈಬರ್ ಇದ್ದಾರೆ, ಅವ್ರು ಹೇಳಿದರು ಈ ರೀತಿ ಮಾಡಿರಿ ಚೆನ್ನಾಗಾಗಿತ್ತು ಅಂತ. ನಾ ಅದನ್ನು ಮಾಡಿದ್ದೀನಿ, ಒಂದು ಡಿಶ್ ಮಾಡಿದ್ದೀನಿ, ಅದನ್ನು ನೀವು ನೆಕ್ಸ್ಟ್ ವೀಡಿಯೋ ಒಳಗೆ ನೋಡ್ತೀರಿ. ಹಾಗಾಗಿ ಕಮೆಂಟ್ ಒಳಗೆ ನೀವು ಬರೆದ್ರೆ ನಿಮ್ಗೆ ಏನು ಬೇಕು ನಾನು ಮಾಡಲಿಕ್ಕೆ ಪ್ರಯತ್ನ ಮಾಡ್ಬೋದು. ಈಗ ನೋಡಿರಿ, ಅದು ರೆಡಿ ಮಾಡ್ಕೊಳ್ಳೋದ್ರೊಳಗೆ ಫಸ್ಟ್ ಬ್ಯಾಚ್ ರೆಡಿ ಆಯಿತು. ನೋಡಿರಿ ಎಷ್ಟು ಚೆನ್ನಾಗಿ ಪದರ್ ಪದರಾಗಿ ಬಂದದಂತ. ಇದೇ ರೀತಿ ನಾನು ಎಲ್ಲನೂ ಕರೆದು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಕರೆದಾಗ ಅದ್ರದ್ದು ಕಲರ್ ಅಷ್ಟು ಬರೋಂಗಿಲ್ಲ, ಆರಿದ ಮೇಲೆ ಚೆನ್ನಾಗಾಗ್ತದೆ. ಯಾವಾಗಲೂ ಕರೆದ ಐಟಮ್ ಅವತ್ತಿನಕ್ಕಿಂತ ನೆಕ್ಸ್ಟ್ ಡೇನೇ ಅದು ಭಾಳ ರುಚಿಯಾಗಿರ್ತದೆ. ಅದೇ ಪ್ರೊಸೀಜರ್ ಒಳಗೆ ನಾನು ಇನ್ನೊಂದು ಕೂಡ ಮಾಡಿಕೊಂಡೆ. ನೀವು ಯಾವ ರೀತಿ ಆದರೂ ಮಾಡ್ಬೋದು, ಹಿಂಗಾದರೂ ಮಾಡ್ಬೋದು, ಇಲ್ಲ ಅಂತಂದ್ರೆ ಮಟರಿ ಅಂತ ಹೇಳಿ ಮಾಡ್ತಾರೆ. ಈ ರೀತಿ ಲಟ್ಟಿಸಿ ಒಂದು ಯಾವುದಾದ್ರೂ ಮುಚ್ಚಳ ಅಥವಾ ಹಿಂಗೆ ರೌಂಡ್ ಅಥವಾ ಉದ್ದು, ನಾವು ಯಾವುದು ಶೇಪ್ ಆದರೂ ಬೇಕಾದ್ರೆ ಅದನ್ನು ನಾವು ಕಟ್ ಮಾಡಿಕೊಂಡು ಕರಿಬೋದು. ಅದನ್ನು ಸುಲಭವಾಗಿ ಮಾಡುವಂಥದ್ದೇ ಅದು, ಯಾವುದು ಹೆಚ್ಚು ಕೈ ಹಿಡಿಯೋ ಹಾಗಿಲ್ಲ. ಕರೀಲಿಕ್ಕೆ ಮಾತ್ರ ನೀವು ಒಂದು ಸ್ವಲ್ಪ ಪೇಷನ್ಸ್ಲೇ ಕರಿಬೇಕಾಗ್ತದೆ, ಅದೊಂದು ಸ್ವಲ್ಪ ಟೈಮ್ ಹಿಡಿತದೆ ಬಿಟ್ಟರೆ ಇದು ಹೆಚ್ಚಿನ ಕಷ್ಟ ಇಲ್ಲದೆ ಮಾಡುವಂಥ ಡಿಶನ್ನು ನಾನು ನಿಮಗೆ ಇವತ್ತು ತೋರಿಸ್ಕೊಟ್ಟೇನಿ. ಕಮೆಂಟ್ ಒಳಗೆ ಬರೀರಿ ನಿಮ್ಗೆ ಹೆಂಗೆ ಅನ್ನಿಸ್ತಂತ.
ಇದೇ ರೀತಿ ನಾನು ಎಲ್ಲನೂ ಮಾಡಿ ತಕ್ಕೊಂಬಿಡ್ತೇನೆ. ಅಷ್ಟು ಬ್ಯಾಚಸನ್ನು ಮಾಡಿ ತಕ್ಕೊಂಬಿಡ್ತೇನೆ. ಕಲರ್ ಕೂಡ ಚೆನ್ನಾಗಾಗಿತ್ತು, ಟೇಸ್ಟಿ ಕೂಡ ಚೆನ್ನಾಗಿತ್ತು. ನೋಡಿರಿ ಎಷ್ಟು ಚೆನ್ನಾಗಿ ಪದರ್ ಪದರಾಗಿ ಬಂದದಂತ. ಸೂಪರಾಗಿರುವಂಥ ಕ್ರಿಸ್ಪಿಯಾದ ಐಟಮ್. tea time snak ಆದರೂ ಅನ್ಬೋದು ಅಥವಾ ಹೋಲಿ ಸ್ನ್ಯಾಕ್ ಆದರೂ ಅನ್ಬೋದು. ಇದನ್ನು ನೀವು ಯಾವಾಗಾದರೂ ಮಾಡಿಕೊಂಡು ತಿನ್ಬೋದು ಇದನ್ನು. ನೋಡಿರಿ ಒಳಗೆಲ್ಲ ಪದರ ಪದರ ಎಷ್ಟು ಚೆನ್ನಾಗಿ ಬಂದದಂತ, ಗರಿ ಗರಿಯಾಗಿ ಕ್ರಿಸ್ಪಿ ಆಗಿರುವಂಥ ಡಿಶ್ ರೆಡಿ ಆಗ್ಯದ. ಇದಕ್ಕೆ ನಾನು tea time snak ಅಂತಲೇ ಇಟ್ಟೀನಿ. ಇದಕ್ಕೆ ನೀವು ಸಾಸ್ ಹಚ್ಕೊಂಡು ತಿನ್ಬೋದು, ಇಲ್ಲ ಅಂದರೆ ಪುದೀನ ಚಟ್ನಿ ಅಂತ ಮಾಡ್ತೀವಲ್ಲ ಅದನ್ನು ಕೂಡ ನೀವು ಹಚ್ಕೊಂಡು ತಿನ್ಬೋದು. ಕೊತ್ತಂಬರಿ ಚಟ್ನಿ ಆದರೂ ಹಚ್ಕೊಂಡು ತಿನ್ಬೋದು. ನೋಡಿರಿ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ. ಈ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋಂದಿಗೆ ಸಿಗ್ತೇನೆ ನಾನು ನಿಮಗೆ. ರಾಮ್ ರಾಮ್.